ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ಸ್ನೇಹಿತರೆ, ನಿಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೆ ತುಂಬ ಜನಕ್ಕೆ ಗೊತ್ತಿರಲಿಕ್ಕಿಲ್ಲ. ಆ ಒಂದು ವಿಷಯವನ್ನು ತಿಳಿಸ್ಕೊಡ್ಲಿಕ್ಕೆ ಅಂತಲೇ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಕೆಲವೊಂದು ದಿನ ಇವಾಗ ನಾವೆಲ್ಲರೂ ನೆಂಟರು ಮನೆಗೋ ನಮ್ಮ ಸ್ನೇಹಿತರ ಮನೆಗೋ ಹೋದಾಗ ಅವರು ಊಟ ಮಾಡಿ ಊಟ ಮಾಡಿ ಅಂತ ನಮಗೆ ಕೆಲವೊಬ್ರು ತುಂಬ ಬಲವಂತ ಮಾಡ್ತಾರೆ. ಕೆಲವೊಬ್ರು ಮನೇಲಿ ಒತ್ತಡಕ್ಕೆ ಬಿದ್ದು ನಾವು ಊಟ ಮಾಡ್ತೀವಿ. ಆದರೆ ಆ ಊಟ ಮಾಡುವುದನ್ನು ಕೆಲವೊಂದು ದಿನಗಳಲ್ಲಿ, ಕೆಲವೊಂದು ಸೂಕ್ತ ದಿನಗಳಲ್ಲಿ ನಾವು ಬೇರೆಯವರ ಮನೆಯಲ್ಲಿ ಊಟವನ್ನು ಮಾಡಬಾರ್ದು. ಯಾವ ದಿನ ಅಂತ ನಾನು ನಿಮ್ಗೆ ಹೇಳ್ತೀನಿ, ದಯಮಾಡಿ ಇದನ್ನು ನೀವು ಪಾಲನೆ ಮಾಡಿ. ಯಾಕೆ ಅಂತ ಅಂದರೆ ಶಾಸ್ತ್ರಗಳು, ಜಾತಕಗಳು ಅಥವಾ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಕೆಲವು ರೀತಿ ರಿವಾಜುಗಳು ಯಾವುದೂ ಸುಳ್ಳಲ್ಲ ಅಥವಾ ಯಾವುದು ಸುಮ್ಮನೆ ಅವರು ಬೇಕಾಬಿಟ್ಟಿಗೆ ಮಾಡಿರೋದಲ್ಲ. ದಯವಿಟ್ಟು ನೀವು ಇದನ್ನು ಕೇಳಿದಾಗ ಇದನ್ನು ಪರಿಗಣಿಸಿ ಪರಿಗಣಿಸಿ ಮಾಡಿ. ನೀವು ಮಾಡಿದಾಗ ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ನೀವು ಕಾಣಿಸ್ತೀರ. ನಾನು ವಿಷಯವನ್ನ ಹೇಳ್ತೇನೆ. ಯಾವ ದಿನದಂದು ಬೇರೆಯವರ ಮನೆಯಲ್ಲಿ ನಾವು ಊಟ ಮಾಡಬಾರ್ದು. ಯಾವ ದಿನ ಅಂತ ಅಂದರೆ ಅಮಾವಾಸ್ಯೆ ದಿನದಂದು ನಾವು ಬೇರೆಯವರ ಊಟವನ್ನು ಸೇವನೆ ಮಾಡಬಾರ್ದು ಅಥವಾ ಬೇರೆಯವರ ಮನೆಯಲ್ಲಿ ನಾವು ಊಟವನ್ನು ಮಾಡಬಾರ್ದು. ಇದರಿಂದ ಏನಾಗುತ್ತೆ ಗೊತ್ತಾ? ಇದರಿಂದ ಏನಾಗುತ್ತೆ ಅಂತ ಅಂದರೆ ನಾವು ಸಂಪಾದಿಸಿದ ಪುಣ್ಯವೆಲ್ಲ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಅಮಾವಾಸ್ಯೆ ದಿನದಂದು ಬೇರೆಯವರ ಮನೆಯಲ್ಲಿ ನಾವು ಊಟ ಮಾಡುವುದರಿಂದ ನಾವು ಏನೇನು ಪುಣ್ಯ ಕಾರ್ಯಗಳು ಮಾಡಿರ್ತೀವಿ, ಏನೇನು ಒಂದೊಳ್ಳೆ ಪುಣ್ಯವನ್ನು ಸಂಪಾದನೆ ಮಾಡಿರ್ತೀವಲ್ಲ, ಆ ಅಷ್ಟು ಪುಣ್ಯಗಳು ಅವರಿಗೆ ಪ್ರಾಪ್ತಿಯಾಗುತ್ತದೆ. ಮತ್ತು ಸಂಕ್ರಾಂತಿಯ ದಿನದಂದು ಬೇರೆಯವರ ಮನೆಯಲ್ಲಿ ಊಟ ಮಾಡಬಾರ್ದು. ಉತ್ತರಾಯಣ ದಕ್ಷಿಣಾಯನ ಆರಂಭವಾಗುವ ದಿನ ಕೂಡ ನಾವು ಬೇರೆಯವರ ಮನೆಯಲ್ಲಿ ಅನ್ನವನ್ನು ಸೇವನೆ ಮಾಡಬಾರ್ದು. ಯಾತಕ್ಕೆ ಅಂತ ಹೇಳ್ತೀನಿ ನೋಡಿ. ಶಾಸ್ತ್ರದ ಪ್ರಕಾರ ಯಾವ ವ್ಯಕ್ತಿ ಅತ್ಯಾಸೆಗೆ ಬಿದ್ದು ಬೇರೆಯವರ ಮನೆಯಲ್ಲಿ ಊಟ ಸೇವಿಸ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಆ ಮನೆಯ ಊಟ ತಿನ್ನುವ ಪಶುವಾಗಿ ಜನಿಸ್ತಾರಂತೆ. ನಿಮಗೆ ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ಲ? ಯಾರು ನಾವು ಆಸೆಗೆ ಬಿದ್ದು ಇಲ್ಲ ನಾವು ದಿನ ಊಟ ಮಾಡೇ ಮಾಡ್ತೀವಿ, ನೀವು ಏನಾದರೂ ಹೇಳ್ಕೊಳ್ಳಿ ಅಂತ ಅಂದ್ರೆ ಶಾಸ್ತ್ರಗಳ ಪ್ರಕಾರ ಅದೇನಾಗತ್ತೆ ಅಂತಂದ್ರೆ ಮುಂದಿನ ಜನ್ಮದಲ್ಲಿ ಅವರ ಮನೆಯ ಊಟವನ್ನು ತಿನ್ನುವ ಪಶುವಾಗಿ ನಾವು ಜನಿಸ್ತೀವಿ. ಕೆಲವೊಂದು ರೀತಿ ರಿವಾಜುಗಳನ್ನ ದಯಮಾಡಿ ಪಾಲನೆ ಮಾಡಿ. ಅದನ್ನ ಯಾವುದನ್ನು ಏ ನೀವು ಹೇಳಿದ್ರೆ ನಾವ್ಯಾವುದಕ್ಕೆ ಮಾಡಿ ಇದೆಲ್ಲ ಮಾಡಕ್ ಹೋಗ್ಬೇಡಿ. ಕೆಲವೊಂದು ಶಾಸ್ತ್ರಗಳನ್ನ ನಾವು ಪಾಲನೆ ಮಾಡುವುದರಿಂದ ನಿಜವಾಗ್ಲೂ ನಮ್ಮ ಜೀವನದ ಶೈಲಿ ತುಂಬಾನೇ ಉನ್ನತವಾಗಿರುತ್ತೆ. ಇಷ್ಟು ಮಾಹಿತಿಯನ್ನ ಹೇಳ್ತಾ ಇನ್ನು ನಿಮಗೆ ಏನಾದರೂ ಕುಂದು ಕೊರತೆಗಳು ಇದ್ದಲ್ಲಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ನಾವು ಅದಕ್ಕೆ ವಿಡಿಯೋ ಮಾಡಿ ಹಾಕ್ತೀವಿ ಅಂತ ಹೇಳ್ತಾ ನಮ್ಮ ಪೇಜ್ನ ಲೈಕ್ ಮಾಡಿ, ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇದೇ ಥರ ಒಂದು ನಾನು ಏನೇ ವೀಡಿಯೋವನ್ನು ಹಾಕಿದ್ರು ನಿಮ್ಗೆ ಅದು ಬರ್ತಿರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದ, ಶುಭ ದಿನ.